ರಾಜ್ಯ ಮಟ್ಟದ ಕವಿನುಡಿ ಸ್ಪರ್ಧೆ. ಶೀರ್ಷಿಕೆ: ಪ್ರಕೃತಿ ಮಾತೆ. ಜೀವ ವೈವಿಧ್ಯತೆಯ ತಾಣ, ಸಕಲ ಸಂಪನ್ಮೂಲಗಳ ಉಗ್ರಾಣ, ಜೀವ ಸಂಕುಲದ ಮಾತೆ, ಹಸಿರುಡುಗೆಯ ಪ್ರಕೃತಿ ಮಾತೆ. ನಿತ್ಯವೂ ಪ್ರಕೃತಿ ಮಾತೆಯ ಹನನ, ಎಲ್ಲೆಡೆ ಪ್ಲಾಸ್ಟಿಕ್ ತ್ಯಾಜ್ಯದ ಜನನ. ಬಿಸಿಗಾಳಿ ಭೂಕಂಪ ಜ್ವಾಲಾಮುಖಿಯ ನರ್ತನ, ಕಾಣದೆ ಪ್ರಕೃತಿ ಒಡಲಿನ ಕದನ. ಸ್ವಾರ್ಥ ಮನುಷ್ಯನ ದಾಹ, ನಶಿಸುತ್ತಿದೆ ಪ್ರಕೃತಿ ಮಾತೆಯ ದೇಹ. ಪ್ರಕೃತಿ ಮಡಿಲಲ್ಲಡಗಿದೆ ಅಗ್ನಿ ಜ್ವಾಲೆ, ಸ್ಫೋಟವಾದರೆ ಎಲ್ಲೆಲ್ಲೂ ಸಾವಿನ ಸರಮಾಲೆ. ಆಧುನಿಕತೆಯ ನೆಪ ತಾರಕಕ್ಕೇರಿದೆ ಬಿಸಿಲಿನ ತಾಪ. ಬೆಟ್ಟ ಗುಡ್ಡ ಬಂಡೆಯ ಕೊರೆತ ತಂದೊಡ್ಡಿದೆ ಪ್ರವಾಹ ಭೂಕುಸಿತ. ಯುದ್ಧದಿ ಶಸ್ತ್ರಾಸ್ತ್ರದ ಆರ್ಭಟ, ಕಾಣದು ಪ್ರಾಣಿ ಪಕ್ಷಿಗಳ ನರಳಾಟ. ವಿಷಕಾರಿ ರಸಗೊಬ್ಬರದ ಎರಚಾಟ, ಭೂತಾಯಿಯ ಒಡಲಾಗಿಹುದು ವಿಷದ ಕೂಟ. ಕಾಣದೆ ಪ್ರಕೃತಿ ಮಾತೆಯ ರೋದನ, ಬೆತ್ತಲೆ ಮಾಡದಿರೆಂಬ ಆಕ್ರಂದನ. ಮಡಿಲೊಳಗಿವೆ ಸಹಸ್ರಾರು ಸಸ್ಯ ಪ್ರಾಣಿ ಪಕ್ಷಿಗಳ ಸಂಕುಲ. ತಿಳಿಯಿರಿ ಪ್ರಕೃತಿಯ ಒಂದು ಭಾಗ ಮನುಸಂಕುಲ. ತೊಲಗಲಿ ಪ್ರಕೃತಿ ಮಾತೆಯ ಶೋಷಣೆ, ನಡೆಯಲಿ ಪ್ರಕೃತಿ ಮಾತೆಯ ಪೋಷಣೆ. ಮೂಡಲಿ ಪರಿಸರದಿಂದಲೇ ನಾವೆಂಬ ಜಾಗೃತಿ, ಮರುಪೀಳಿಗೆಗಾಗಿ ರಕ್ಷಿಸೋಣ ಪ್ರಕೃತಿ. ಅಶ್ವಿನಿ ರಾಮಚಂದ್ರ, ಮೈಸೂರು. ಅವಕಾಶಕ್ಕಾಗಿ ಧನ್ಯವಾದಗಳು.